ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವ್ಯಾಸರು ಅಂಬಾಲಿಕೆಗೆ ಯಾವ ಮಗುವನ್ನು ಕರುಣಿಸ್ತಾರೆ, ಹಾಗೆ ಭರತವಂಶವು ಹೇಗೆ ಬೆಳೆಯುತ್ತೆ ಅಂತ ತಿಳ್ಕೊಳ್ಳೋಣ. ತಾಯಿಗಿತ್ತಿದ್ದ ಮಾತಿನ ಪ್ರಕಾರ ಸತ್ಯವತಿ ಸ್ಮರಿಸಿದ ಕೂಡಲೇ ವ್ಯಾಸರು ಆಗಮಿಸ್ತಾರೆ. ಶಯನ ಮಂದಿರದಲ್ಲಿ ಅಂಬಾಲಿಕೆಯು ವ್ಯಾಸರನ್ನು ನೋಡುತ್ತಲೇ ಭಯದಿಂದ ಕಂಪಿಸಿ ಹೋಗ್ತಾಳೆ. ಮುಖವು ಬೆವರಿ ಬಿಳುಪೇರುತ್ತೆ. ಆದರೆ ಅಂಬಿಕೆಯಂತೆ ಅಂಬಾಲಿಕೆ ಕಣ್ಣುಗಳನ್ನು ಮುಚ್ಚೋದಿಲ್ಲ. ಭಯದಿಂದ ಕೂಡಿದ್ದ ರಾಜಕುಮಾರಿಯನ್ನ ಕುರಿತು ವ್ಯಾಸರು ಹೇಳ್ತಾರೆ, ಶುಭಾನನೆ, ನನ್ನ ವಿರೂಪವನ್ನು ನೋಡಿ ನೀನು ಭಯದಿಂದ ಕಂಪಿಸಿದೆ. ನಿನ್ನ ಶರೀರವು ಪಾಂಡುರವಾಗಿ ವಿವರ್ಣವಾಯಿತು. ಆದ್ದರಿಂದ ನಿನ್ನಲ್ಲಿ ಹುಟ್ಟಿದ ಶಿಶುವು ಬಿಳುಪಾಗಿರುತ್ತದೆ ಮತ್ತು ಆ ಶಿಶುವಿಗೆ ಪಾಂಡುವೆಂದೇ ಅನ್ವರ್ಥನಾಮವಾಗುತ್ತದೆ ಎಂದು ಹೇಳಿ ಶಯನ ಮಂದಿರದಿಂದ ಪುತ್ರನನ್ನು ಅನುಗ್ರಹಿಸಿ ಹೊರಬರ್ತಾರೆ. ಸತ್ಯವತಿಯನ್ನ ಬಾಗಿಲ ಬಳಿ ಕಾಣ್ತಾರೆ. ಮುಂದೆ ಹುಟ್ಟುವ ಮಗುವಿನ ರೀತಿ ನೀತಿಗಳನ್ನು ತಿಳಿಯುವ ಕುತೂಹಲದಿಂದ ಸತ್ಯವತಿ ಮಗನನ್ನ ಕೇಳ್ತಾಳೆ, ಸರ್ವಲಕ್ಷಣಗಳಿಂದ ಕೂಡಿದ ಶಿಶುವು ಜನಿಸುವುದೇ? ವ್ಯಾಸರು ಉತ್ತರಿಸ್ತಾರೆ, ತಾಯಿ, ಸಿಂಹಾಸನಕ್ಕೆ ಯೋಗ್ಯವಾದ ಶಿಶುವು ಹುಟ್ಟುವುದು. ಆದರೆ ಶಿಶುವಿನ ಶರೀರವೆಲ್ಲವೂ ಬಿಳುಪಿನ ಛಾಯೆಯಿಂದ ಕೂಡಿರುವುದು. ಇದರಿಂದ ಅದರ ಹೆಸರು ಪಾಂಡುವೆಂದೇ ಆಗುವುದು. ಅಂಬಾಲಿಕೆಯು ನನ್ನನ್ನು ನೋಡಿ ಭಯದಿಂದ ಕಂಪಿಸಿದಳು. ಇದೇ ಅದಕ್ಕೆ ಕಾರಣ. ಸತ್ಯವತಿಯ ಮನಸ್ಸಿನ ಆತಂಕ ಪರಿಹಾರವಾಗಲಿಲ್ಲ. ಇಂತಹ ಮಹರ್ಷಿಯ ಅನುಗ್ರಹದಿಂದಲೂ ಸರ್ವಲಕ್ಷಣ ಸಂಪನ್ನನಾದ ನಿಷ್ಕಳಂಕನಾದ ರಾಜಪುತ್ರನನ್ನು ಪಡೆಯಲು ಸಾಧ್ಯವಾಗಲಿಲ್ವಲ್ಲ ಎಂದು ತುಂಬ ದುಃಖಳಾದಳು. ಮಗನನ್ನ ಕುರಿತು ಪುನಃ ಕೇಳಿದಳು, ವ್ಯಾಸ, ಮತ್ತೊಂದು ಮಗುವನ್ನು ಕರುಣಿಸ್ತೀಯಾ? ತ್ರಿಕಾಲಜ್ಞಾನರಾದ ವ್ಯಾಸರು ತಾಯಿಯ ಭ್ರಾಂತಿಯನ್ನ ನೋಡಿ ಮನದಲ್ಲೇ ಮರುಗಿದರು. ಉದಾತ್ತ ಹೃದಯರಾದ ಮಹರ್ಷಿಗಳು ತಾಯಿಗೆ ಪುನಃ ಅಸ್ತು ಅಂತಾನೆ ಹೇಳಿದ್ರು. ನವಮಾಸಗಳು ತುಂಬಿ ನಂತರ ಅಂಬಾಲಿಕೆಯು ಸರ್ವಲಕ್ಷಣ ಸಂಪನ್ನನಾದ ದಿವ್ಯಕಾಂತಿಯಿಂದ ಪ್ರಜ್ವಲಿಸ್ತಾ ಇರುವ ಗಂಡು ಮಗುವನ್ನು ಪಡೀತಾಳೆ. ಆದರೆ ವ್ಯಾಸರು ಹೇಳಿದಂತೆ ಮಗುವಿನ ಶರೀರವೆಲ್ಲವೂ ಬಿಳಿಯ ಛಾಯೆಯಿಂದ ಕೂಡಿರುತ್ತೆ. ಆ ಶಿಶುವಿಗೆ ಪಾಂಡು ಎಂದೇ ಕರೆದರು. ಮುಂದೆ ಪಾಂಡುವೇ ಧನುರ್ವಿದ್ಯೆಯಲ್ಲಿ ತ್ರಿಲೋಕ ಪ್ರಸಿದ್ಧರಾದ ಪಾಂಡವರಿಗೆ ತಂದೆಯಾದರು. ಸತ್ಯವತಿಯು ಮತ್ತೊಂದು ಶಿಶುವನ್ನು ಪಡೆಯಲು ಕಾಲನಿರೀಕ್ಷಣೆ ಮಾಡ್ತಾ ಇದ್ಲು. ಋತುಸ್ನಾನ ಮಾಡಿದ್ದ ಅಂಬಿಕೆಯ ಬಳಿ ಹೋಗಿ ವ್ಯಾಸರೊಡನೆ ಸಮಾಗಮದ ಪ್ರಸ್ತಾಪವನ್ನು ಎತ್ತಿದ್ಲು. ಆದರೆ ವ್ಯಾಸರ ವಿರೂಪವನ್ನು ನೆನೆದೊಡನೆ ದೇವಕನ್ಯೆ ಸದೃಶಳಾದ ರಾಜಕುಮಾರಿಯು ಹೃದಯವು ಕಂಪಿಸಿತು. ಅತ್ತೆಯ ಮಾತಿಗೆ ಒಪ್ಪಲಿಲ್ಲ. ಸತ್ಯವತಿ ಬಿಡಲಿಲ್ಲ. ಬಹಳ ಕಷ್ಟದಿಂದ ಒಪ್ಪಿಸಿದಳು. ವ್ಯಾಸರೊಡನೆ ಸಮಾಗಮದ ಕಾಲವು ಸನ್ನಿಹಿತವಾದಂತೆಲ್ಲ ಅಂಬಿಕೆಯ ಹೃದಯ ಹೆಚ್ಚು ಕಂಪಿಸಿತು. ಅವರೊಡನೆ ಸೇರಲು ಸಾಧ್ಯವೇ ಇಲ್ಲ ಎಂದು ನಿರ್ಧರಿಸಿದಳು. ಒಡನೆಯೇ ತನ್ನ ಸಮೀಪದಲ್ಲಿದ್ದ ಅಪ್ಸರೆಯಂತಿದ್ದ ಚೇಟೆಗೆ ತನ್ನ ಆಭರಣಗಳೆಲ್ಲ ತೊಡಿಸಿ ಸಿಂಗರಿಸಿದಳು. ಮಹರ್ಷಿಗಳು ಬರುವರೆಂಬ ಸೂಚನೆಯನ್ನಿತ್ತು ಶಯನ ಮಂದಿರಕ್ಕೆ ತನ್ನ ಚೇಟೆಯನ್ನು ಕಳುಹಿಸಿದಳು. ಇಂದಿನ ವಿರೂಪದಲ್ಲಿಯೇ ವ್ಯಾಸರು ಬರ್ತಾರೆ. ಅವರ ವಿರೂಪವನ್ನು ನೋಡಿ ರಾಜಕುಮಾರಿಯ ವೇಷದಲ್ಲಿ ಇದ್ದ ಚೇಟೆಯು ಸ್ವಲ್ಪವೂ ಭಯಪಡೋದಿಲ್ಲ. ಮುಗುಳ್ನಗೆಯಿಂದಲೇ ಸ್ವಾಗತಿಸಿದಳು. ಸೇವಾ ಪೂಜಾದಿಗಳಿಂದ ಸತ್ಕರಿಸಿ ಹಂಸತೂಲಿಕೆಯಲ್ಲಿ ಕುಳ್ಳರಿಸಿ ಉಪಚರಿಸಿದಳು. ವರಾಂಗನೆಯ ಸಂಗಮದಿಂದ ಮಹರ್ಷಿಗಳ ಮನಸ್ಸು ತಣಿಯಿತು. ಪ್ರಸನ್ನವದನರಾಗಿ ಹೇಳಿದರು, ಶುಭಾಂಗಿ, ನೀನು ಇನ್ನು ಮುಂದೆ ಚೇಟೆಯಾಗಿರುವುದಿಲ್ಲ. ನಿನ್ನಲ್ಲಿ ಹುಟ್ಟುವ ಶಿಶುವು ಶ್ರೇಯ ಪ್ರೇಯಗಳಿಂದ ಕೂಡಿದ್ದು ಅವನು ಮುಂದೆ ಧರ್ಮಾತ್ಮನೂ ವಿದ್ವಾಂಸನೂ ಮಹಾ ಮೇಧಾವಿಯೂ ಆಗುವನು. ಮುಂದೆ ಅವಳಲ್ಲಿ ಹುಟ್ಟಿದ ಶಿಶುವೇ ವಿದುರನೆಂದು ಪ್ರಸಿದ್ಧನಾದನು. ಯದ್ಯಪಿ ಅವನು ರಾಜವಂಶಕ್ಕೆ ಸೇರಿದನಲ್ಲದಿದ್ದರೂ ಕೃಷ್ಣದ್ವೈಪಾಯನರ ಮಗನಾಗಿ ಹುಟ್ಟಿದ್ದರಿಂದ ಧೃತರಾಷ್ಟ್ರನಿಗೆ ಮತ್ತು ಪಾಂಡುವಿಗೆ ಅನುಜ ಅಂತ ಅನ್ನಿಸ್ಕೊಳ್ತಾನೆ. ಅವನು ಕಾಮಕ್ರೋಧಾದಿಗಳನ್ನು ಜಯಿಸಿ ಧರ್ಮಾತ್ಮನೂ ಸತ್ಯಸಂಧನೂ ಆದನು. ಸಾಕ್ಷಾತ್ ಯಮಧರ್ಮನೇ ಮಾಂಡವ್ಯ ಮಹರ್ಷಿಯ ಶಾಪದಿಂದ ವಿದುರನಾಗಿ ಜನಿಸ್ತಾನೆ. ವ್ಯಾಸರು ಶಯನಮಂದಿರವನ್ನು ಬಿಟ್ಟು ಹೊರಬಂದೊಡನೆ ಯಥಾಪ್ರಕಾರವಾಗಿ ಸತ್ಯವತಿ ಮಗು ಎಂದು ಮುಂದೆ ಬಂದಳು. ಆಶಾಭರಿತಳಾಗಿದ್ದ ಸತ್ಯವತಿಗೆ ವ್ಯಾಸರು ರಾಜಕುಮಾರಿಯು ತಮ್ಮನ್ನು ಮೋಸಗೊಳಿಸಿದಳೆಂದು, ಶೂದ್ರ ಸ್ತ್ರೀಯಲ್ಲಿ ವಿದುರನು ಜನ್ಮ ತಾಳಿದನೆಂದು ಅಲ್ಲಿಯೇ ಅದೃಶ್ಯರಾದರು. ಈ ರೀತಿ ವ್ಯಾಸರು ಮಾತೆಯ ವಾಕ್ಯಪರಿಪಾಲನೆ ಮಾಡಿ ಮಾತೃವಿನ ಋಣವನ್ನೇನೋ ಮುಗಿಸಿದರು. ಈ ಪ್ರಕಾರವಾಗಿ ಕೃಷ್ಣದ್ವೈಪಾಯನರಿಂದ ವಿಚಿತ್ರವೀರ್ಯನ ಕ್ಷೇತ್ರದಲ್ಲಿ ಅವನ ಪತ್ನಿಯರಲ್ಲಿ ದೇವಕುಮಾರ ಸದೃಶರಾದ ಕುರುವಂಶವರ್ಧನರಾದ ಮಕ್ಕಳು ಹುಟ್ಟಿದರು. ಅಂಧ ಮಗನಾದ ಮಗನಿಗೆ ಧೃತರಾಷ್ಟ್ರನೆಂದು ಹಾಗೂ ಬಿಳುಪಾಗಿ ಹುಟ್ಟಿದ್ದ ಮಗುವಿಗೆ ಪಾಂಡು ಎಂದು ಮತ್ತು ಶೂದ್ರ ಸ್ತ್ರೀಯಲ್ಲಿ ಹುಟ್ಟಿದ ಮಗುವಿನಿಗೆ ವಿದುರ ಎಂದು ನಾಮಕರಣವನ್ನು ಮಾಡ್ತಾರೆ. ಹೀಗೆ ಕುರುವಂಶದ ವಂಶಾಭಿವೃದ್ಧಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.